ಆಗುತ್ತೆ 20, 40, 60, 4 ಬಾಟ್ಲು, 8 4 32 ಆಗುತ್ತೆ ಸರ್. 3200 ರೂಪಾಯಿ ಆಗುತ್ತೆ.
3200,
3200 ಆಗುತ್ತೆ. ಇಲ್ಲ ಇನ್ನೊಂದು ತಗೊಂಡ್ರು 4000 ರೂಪಾಯಿ ಆಗುತ್ತೆ ನಿಮ್ಗೆ.
4000,
4000 ರೂಪಾಯಿ ಬೇಕಾಗುತ್ತೆ ಸರ್.
4000 ರೂಪಾಯಿ.
ಹೌದು, ನಿಮ್ಗೆ ಕೊಲೆಸ್ಟ್ರಾಲ್ ಎಲ್ಲ ಹೆಲ್ಪ್ ಆಗುತ್ತೆ, ಕರ್ಗೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಮತ್ತೆ ನಿಮ್ಗೆ ರೈಸ್ ಆಗೋದಕ್ಕೆ ಬಿಡೋದಿಲ್ಲ,
ಅಕಸ್ಮಾತ್ ಅದು ತಗೊಂಡ್ರು ಕಮ್ಮಿ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಕಮ್ಮಿ ಆಗುತ್ತೆ ಸರ್. ಯಾಕಂದ್ರೆ ನಮ್ ಕ್ಲಿನಿಕ್ ಓಪನ್ ಆಗಿ 13 ವರ್ಷ ಆಯ್ತು. ನಮ್ ಪೇಷಂಟಿಗೆಲ್ಲ ಕೊಟ್ಟು ರಿಸಲ್ಟ್, ಒಳ್ಳೆ ರಿಸಲ್ಟ್ ಬಂದ ಮೇಲೆ ನಾವು ಫೇಸ್ಬುಕ್ ಅಲ್ಲಿ ಬಿಟ್ಟಿರೋದು. ನಾವ್ ಹಿಂಗೆ ತಕ್ಷಣ ರೆಡಿ ಮಾಡಿ ಬಿಟ್ಟಿಲ್ಲ, ನಮ್ ಸರ್ ನಮ್ ಡಾಕ್ಟರ್ಸೇ ಹರ್ಬ್ಸ್ ಎಲ್ಲ ರೆಡಿ ಮಾಡಿ ಬಿಟ್ಟಿರೋದು
ಅದೇ ಮೇಡಮ್, ರೆಡಿ ಮಾಡಿದವರು ಯಾರು ನಮ್ದು ಫೇಲು ಅಂತ ಹೇಳಲ್ಲ. ಯಾಕೆಂದ್ರೆ ನಾವು
ಸರ್. ನಮ್ ಡಾಕ್ಟರ್ಸ್, ನಾನು ಹೇಳ್ತೀನಿ, ನಮ್ದು ವಿಜಯನಗರದಲ್ಲಿ ಕ್ಲಿನಿಕ್ ಇದೆ. 13 ವರ್ಷ ಆಯ್ತು ಕ್ಲಿನಿಕ್ ಓಪನ್ ಆಗಿ.
ಹಾ
ನಮ್ ಸರ್ ಆಯುರ್ವೇದಿಕ್ ಡಾಕ್ಟರ್, ಅವ್ರದೇ ಹರ್ಬ್ಸ್ ಎಲ್ಲ ರೆಡಿ ಮಾಡಿ ಗ್ಯಾಸ್ಟ್ರಿಕ್ ಗೆ ಪ್ರತಿಯೊಂದಕ್ಕೂ ಅವರೇ ರೆಡಿ ಮಾಡ್ಸಿರೋದು.
ಹಾ
ಇಂತಿಂತದ್ ಇಷ್ಟಿಷ್ಟೇ ಹಾಕ್ಬೇಕು ಕ್ವಾಂಟಿಟಿ ಅಂತ ಹೇಳಿ ಕೆಂಗೇರಿನಲ್ಲಿ ರೆಡಿ ಮಾಡಿಸಿ ಅದನ್ನ ನಮ್ ಪೇಷಂಟ್ ಕೊಟ್ಟು ವಾಸಿ ಆದ್ಮೇಲೆ ನಾವ್ ಇವಾಗ ಫೇಸ್ಬುಕ್ ಅಲ್ಲಿ ಬಿಟ್ಟಿರೋದು,
ಅದೇ ಮೇಡಮ್,
ಬೇರೆಯವ್ರಿಗೆಲ್ಲ ರೀಚ್ ಆಗ್ಲಿ ಅಂತ.
ನೀವ್ ಹೇಳ್ತೀರಾ, ನಾವು ಯಾರನ್ನು ಅದು ವಾಸಿ ಆಗಿರೋದು ನಾವು ನೋಡಿಲ್ಲಲ್ವಾ? ಅದಕ್ಕೆ ಒಂದ್ ಕೆಲಸ ಮಾಡೋದಲ್ಲ ಮೇಡಮ್, ನೀವು ಎಷ್ಟು 4000 ರೂಪಾಯಿ ಅಂತ ಹೇಳಿದ್ರಲ್ಲ,
ಹೌದು ಸರ್, ಹೇಳಿ ಸರ್. ಏನ್? ಹೌದು
5000 ರೂಪಾಯಿದು 3 ತಿಂಗಳು 3.5 ತಿಂಗಳು ಡ್ಯೂ ಚೆಕ್ ಹಾಕೊಂಡ್ ಕೊಟ್ರೆ ನಡೀತದ? ಅದು ನಮ್ಗೆ ಏನಾದ್ರು ಕಮ್ಮಿ ಆಯ್ತು ಅಂದ್ರೆ ನಿಮಗೆ ಕ್ಯಾಶ್ ಆಗುತ್ತೆ, ಕಮ್ಮಿ ಆಗಿಲ್ಲ ಅಂದ್ರೆ ಕ್ಯಾಶ್ ಆಗಲ್ಲ ನಿಮ್ಗೆ. ಆತರ ಚೆಕ್ ಹಾಕೊಂಡ್ ಕೊಡೋಣ.
ಸರ್, ಈಗ ನೀವು ಏನಾದ್ರೂ ಒಂದು, ನೀವು ಅಂತ ಬೇಡ, ಬೇರೆ ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಇವ್ರು ಬದುಕ್ತಾರೆ ಅಂದ್ರೆ ದುಡ್ಡು ಕೊಡ್ತೀವಿ, ಇಲ್ಲಾಂದ್ರೆ ದುಡ್ಡು ಕೊಡಲ್ಲ ಅಂತ ನೀವು ಹಾಸ್ಪಿಟಲ್ ಸೇರ್ಸಕ್ಕಾಗತ್ತಾ?
ಹಾ, ಆ ಲೆಕ್ಕಾಚಾರದಲ್ಲಿ ನೀವು ಇದು ಮಾಡ್ತಾ ಇರೋದು
ಅಲ್ಲಲ್ಲ, ಎಲ್ಲ ಒಂದೇ ಅಲ್ವಾ ನಾನು ಹೇಳ್ತಾ ಇರೋದು ನಿಮ್ಗೆ.
ಅಂದ್ರೆ ಅದು ಬಂದ್ಬಿಟ್ಟು ಆಕ್ಸಿಡೆಂಟ್ ಆಗಿರೋದು ಅಂದ್ರೆ ಅವಾಗ ನಾವು ಏನ್ ಮಾಡ್ತೀವಿ ಅಂದ್ರೆ ದುಡ್ಡು ಎಷ್ಟನ ಖರ್ಚಾಗ್ಲಿ ಪ್ರಾಣ ಉಳಿದ್ ಬಿಟ್ರೆ ಸಾಕು ಅಂತ ಹುಮ್ಮಸ್ಸಾಗಿರ್ತೀವಿ ಅವಾಗ. ಇದು ಯಾಕೆ ಅಂದ್ರೆ ಇದ್ರ ನಾವು ಅನುಭವಿಸ್ಕೊಂಡ್ ಬರ್ತಾನೆ ಇರ್ತೀವಿ.
ಹೌದು,
ಇಂಥ ಔಷಧಿಗಳು ಸುಮಾರು ತಗೊಂಡಿರ್ತೀವಿ ನಾವು.
ಅದೇ
ತಗೊಂಡಾದ್ಮೇಲೆ ನಮ್ಗೆ ಈ ಅನುಭವ ಬಂದು ನಿಮ್ಗೆ ಈ ಪ್ರಶ್ನೆ ಮಾಡ್ತಾ ಇರ್ಬೋದು ಇರೋದು.
ಸರ್, ಎಲ್ರು ಒಂದೇ ತರ ಇರೋದಿಲ್ಲ. ಒಬ್ರು ಒಳ್ಳೆಯವರು ಇರ್ತಾರೆ, ಒಬ್ರು ಕೆಟ್ಟವ್ರು ಇರ್ತಾರೆ.
ಅದೇ ಮೇಡಮ್, ಯಾಕೆಂದ್ರೆ ಒಬ್ರು ಮಾಡಿದ್ಮೇಲೆ ಒಬ್ರು ಆತರ ಮಾಡ್ಬಿಟ್ಟು ಅದ್ರಲ್ಲಿ ನಮ್ಗೆ ಏನು ಪ್ರಯೋಜನ ಆಗದಿದ್ಮೇಲೆ ನೆಕ್ಸ್ಟ್ ನಾವು ಹುಷಾರಾಗಿರ್ತೀವಿ.
ನೀವು ಕೆಟ್ಟವ್ರ ಗುಂಪಿಗೆ ಯಾಕೆ ಸೇರಿಸ್ತೀರಾ? ಹಾ,
ನೆಕ್ಸ್ಟ್ ಯಾವ ತರ ಕಾಣ್ಬೋದು ಅಂತ ಯೋಚನೆ ಮಾಡ್ತೀವಿ. ಹೌದಲ್ವರ? ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಅಲ್ಲ, ಯೋಚನೆ ಮಾಡ್ತಾರೆ ಸರಿ, ಆದ್ರೆ ನೀವು ಕ್ವಶನ್ ಮಾಡ್ಬೋದು.
ಹಾ,
ಆದ್ರೆ ದುಡ್ಡಿನ ಬಗ್ಗೆ ಮಾತ್ರ ನನ್ನ ಹತ್ರ ಕೇಳ್ಬೋದು.
ಅಲ್ಲ ನಿಮಗೆ ಮೇಡಮ್, ನಿಮಗೆ ನಿಮ್ಮ ಸ್ವಲ್ಪ ಇರಿ, ನಿಮ್ಗೆ ನಿಮ್ಮ ಔಷಧಿ ಮೇಲೆ ಭರವಸೆ ಇದೆಯಲ್ಲ, ಗ್ಯಾರಂಟಿ ವಾಸಿ ಆಗುತ್ತೆ ಅಂತ ಗ್ಯಾರಂಟಿ ಇದೆಯಲ್ಲ ನಿಮ್ಗೆ.
ನಾನ್ ಹಾ, ಹೇಳಿ ಹೇಳಿ. ಹಾ, ಹೌದು.
ಅದೇ ತರ ನಮ್ಗೆ ಅದ್ರ ಮೇಲೆ ಗ್ಯಾರಂಟಿ ಇಲ್ಲ. ನಿಮ್ದು ನೀವ್ ಹೇಳಿದ್ದು ತರ ಅದೇನಾಯ್ತು ಅಂದ್ರೆ 1000 ರೂಪಾಯಿ ಜಾಸ್ತಿನೇ ಅಮೌಂಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ನಲ್ಲ, 5000 ರೂಪಾಯಿ ಚೆಕ್ ಹಾಕೊಂಡ್ ಕೊಡ್ತೀನಿ ಅಂತ ಹೇಳ್ತಿದ್ನಲ್ಲ.
ಹಾ ಹಾ ಸರ್, ಇಲ್ಲಿ ನೀವು 5 ಅಲ್ಲ 10 ಕೊಟ್ರು ನಾವ್ ಈಸ್ಕೊಳಲ್ಲ. ಅದ್ರಲ್ಲಿ ಏನಿದೆ MRP ಅಷ್ಟೇ ನಾವ್ ಈಸ್ಕೊಳಕ್ ಆಗೋದು.
ಮತ್ತೆ ಅಷ್ಟೇ ಇಸ್ಕೊಂಡ್ ಕೊಟ್ಬಿಡಿ, ಅಷ್ಟಕ್ಕೆ ಚೆಕ್ ಹಾಕಿ ಕೊಡ್ತೀನಿ.
ನೀವು ಅಲ್ಲ, ನೀವು ಒಂದೇ ಸಲ 10 ಬಾಟ್ಲು ತಗೊಳ್ಳಿ, ನಾವ್ ಒಂದೇ ಸಲ ಈಸ್ಕೊತೀವಿ
ಆಮೇಲೆ ನೀವು ಹಾಕೊಳ್ಳಿ, ಆ ಡೇಟಿಗೆ ನಾನು ಹಾಕೊಂಡ್ ಕೊಡ್ತೀನಿ.
ಇಲ್ಲ ಸರ್, ಆ ತರ ನಮ್ಮಲ್ಲಿ ಆಪ್ಷನ್ ಇಲ್ಲ, ಯಾವುದೇ ರೀತಿ ಫೋರ್ಸು ಇಲ್ಲ. ನೀವು ಫೋನ್ ಮಾಡಿದ್ದಕ್ಕೆ ನಾನು ಮಾಡಿದೀನಿ, ನಮ್ದು ವಿಷಯ ಹೇಳಿದೀನಿ, ನಿಮಗ್ ಬೇಕು ಅಂದ್ರೆ ತಗೋಬಹುದು, ಇಲ್ಲ ಅಂದ್ರೆ ಇಲ್ಲ.
ಅದೇ ಮೇಡಮ್, ಸುಮ್ನೆ ಯಾರನ್ನ ದುಡ್ಡು ಕಳ್ಕೊಳಕ್ಕೆ ಇಷ್ಟಪಡ್ತಾರ?
ಈಗ ಸರ್
ಅದೇನೋ ನಮ್ಗೆ ಗೊತ್ತಿಲ್ಲದ್ದು ಏನೋ ಕುಡಿದ್ಬಿಟ್ಟು ಇದಕ್ಕೆ ಅಷ್ಟ ಅಮೌಂಟ್ ಆಗುತ್ತೆ ಅಂತ ಹೇಳಿದ್ರೆ ನಮ್ಗೆ ಅದರಿಂದ ಏನು ಪ್ರಯೋಜನ ಆಗಿಲ್ಲ ಅಂದ್ರೆ ಸುಮ್ನೆ ವೇಸ್ಟ್ ತಾನೇ ದುಡ್ಡು ನಾವು ಕೊಟ್ಟನು.
ದುಡ್ಡು ಕಳ್ಕೊಳ್ಳೋದಕ್ಕಲ್ಲ, ನಮ್ದು ಕ್ಲಿನಿಕ್
ಅದ್ರ ಬದಲು ನಿಮಗೆ ಗ್ಯಾರಂಟಿ ಅಂದ್ರೆ ಬಿಡ್ಬೋದಲ್ಲ ನೀವು, ಅದ್ರ ಬಡ್ಡಿ ಸಮೇತ ತಗೊಳ್ಬೋದಲ್ಲ.
ಸರ್. ನಾನು ಹೇಳ್ತೀನಿ, ಇದು ಬಡ್ಡಿ ವ್ಯವಹಾರ ಆಗ್ಬಿಡುತ್ತೆ ಸರ್. ಬಡ್ಡಿ ಸಮೇತ ಅಂದ್ರೆ ನಮ್ದು ಕ್ಲಿನಿಕ್ ಅಲ್ಲಿ
ಆ ಬಡ್ಡಿ ವ್ಯವಹಾರ ಇಲ್ಲ ಅಂದ್ರೆ ಔಷಧಿ ತರನೇ ಕೊಡಿ, ಔಷಧಿ ತರನೇ ಅದ್ರ ಅಮೌಂಟ್ ಏನೈತೆ ಆಮೇಲೆ ತಗೊಳ್ಳಿ ನಮ್ಗೆ ವಾಸಿ ಆದ್ಮೇಲೆ.
ಸರ್, ನಮ್ಮಲ್ಲಿ ಕ್ಲಿನಿಕ್ ಅಲ್ಲಿ 50 ರಿಂದ 60 ಪೇಷಂಟ್ ಬರ್ತಾರೆ. ನಾನು ಅಡ್ರೆಸ್ ಕೊಡ್ತೀನಿ, ನೀವು ಬಂದು ಅಲ್ಲಿ ನಿಂತ್ಕೊಂಡು ನೋಡಿ ಸಾಕು. ನೀವು ಒಳಗಡೆ ಕನ್ಸಲ್ಟ್ ಮಾಡಬೇಡಿ, ಆ ರೋಡ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದ್ ಕಡೆ ನೋಡಿ, ನೀವು ಆ ಕ್ಲಿನಿಕ್ ಕಡೆ ತಿರುಗಿ ಗೊತ್ತಾಗತ್ತೆ ನಿಮ್ಗೆ ಅಷ್ಟೇ ಸರ್.
ಸರಿ ಮೇಡಮ್, ಎಲ್ಲಿ ಬರುತ್ತೆ ನಿಮ್ಮದು ಒಂದು ಚೆಕ್ ಮಾಡ್ಬಿಡ್ತೀನಿ, ಎಲ್ಲಿ ಬರುತ್ತೆ ಹೇಳಿ.
ವಿಜಯನಗರದಲ್ಲಿ ಪೋಸ್ಟ್ ಆಫೀಸ್ ರೋಡ್ ಇದೆ ಅಲ್ವಾ,
ಅದು ಇದನ್ನ ಲೊಕೇಶನ್ ಕಳ್ಸಿ ಮೇಡಮ್, ಒಂದ್ಸತಿ ಚೆಕ್ ಮಾಡ್ಬಿಡ್ತೀನಿ. ನಿಮಗೆ ಗೊತ್ತಿಲ್ದಂಗೆ ಬಂದು ನಾನು ಪೇಷಂಟ್ನೇ ವಿಚಾರ ಮಾಡ್ಬಿಡ್ತೀನಿ ಹೆಂಗೈತೆ ಅದು ನಮ್ಗೆ ವಿಶ್ವಾಸ ಬರುತ್ತೆ.
ಅದ್ರದ್ದು ಲೊಕೇಶನ್ ಆ ಪೇಷಂಟ್ ನ ವಿಚಾರ ಮಾಡಿ ಆ ರೋಡ್ ಅಲ್ಲಿ ಹೋಗ್ಬೇಕಾದ್ರೆ ನೀವು ಆ ಕಡೆ ತಿರುಗಿ ನೋಡಿ ಸಾಕು ಅಷ್ಟೇ. ಕನ್ಸಲ್ಟ್ ಮಾಡದೇ ಇದ್ರು ಆ ಕಡೆ ತಿರುಗಿ ನೋಡಿ ಸಾಕು.
ಸರಿ ಸರಿ, ಲೊಕೇಶನ್ ಕಳಿಸ್ಬಿಡಿ, ನಾನು ನಾಳೆ ಬೆಳಿಗ್ಗೆನೆ ಬರ್ತೀನಿ ನಾನಲ್ಲಿ.
ಹಾ ಸರಿ ಸರ್, ಓಕೆ ಸರ್. ಎಲ್ಲಿರೋ ಸರ್ ನೀವು?
ನಾವಿಲ್ಲಿ ದಾಸರಳ್ಳಿ ಇರೋದು.
ದಾಸರಳ್ಳಿನಾ?
ಹಾ
ಸರಿ ಸರ್, 11:30ಗೆ ಬರ್ತಾರೆ ಡಾಕ್ಟ್ರು.
ಹಾ
ನೀವು ಆ ಕಡೆ 1 ಗಂಟೆ ಹಂಗ್ ಬನ್ನಿ ಸಾಕು, ನೋಡಿ ಸಾಕು, ಆಯ್ತಾ?
ಸರಿ ಮೇಡಮ್, ಲೊಕೇಶನ್ ಕಳಿಸಿ.
ಓಕೆ ಸರ್. ಯಾವ ಏರಿಯಾ ಅಂದ್ರಿ ನೀವು?
ದಾಸರಳ್ಳಿ, ದಾಸರಳ್ಳಿ, ಪೀಣ್ಯ
ದಾಸರಳ್ಳಿ. ಓ, ಇಲ್ಲಿ ವಿಜಯನಗರನಾ?
ಪೀಣ್ಯ ದಾಸರಳ್ಳಿ.
ಅಲ್ಲ ಅಲ್ಲ, ಆ ಪೀಣ್ಯ ದಾಸರಳ್ಳಿ. ಹಾ ಸರಿ ಸರ್, ಆಯ್ತು ಆಯ್ತು.
ಆಯ್ತು ಆಯ್ತು.
ಓಕೆ.